ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲ್, ದಿವ್ಯಾಂಗ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಲೋ.
ಹಲೋ.
ಹಾಂ ಸರ್, ನಮಸ್ತೆ ಸರ್.
ನಮಸ್ಕಾರ ನಮಸ್ಕಾರ ಭಾಗ್ಯ ಅವರೇ, ನಿಮ್ದು ನಾವು ಫೋನ್ ಹಿಡಿದ್ರೆ ಹಾ
ಹೌದು. ಗೊತ್ತಾಯ್ತು ಸರ್. ಗೊತ್ತಾಯ್ತು ಸರ್, ಗೊತ್ತಾಯ್ತು ಸರ್.
ನಿಮ್
ಅಂತರಾಳ ಚಾಲನ್ ಅವರು, ಅಂತರಾಳ ಚಾಲನ್.
ಅದೇ ನಿಮ್ಮದ್ ನೋಡಿ ನಾನು ಅದಕ್ಕೆ ಮಾತಾಡ್ಬೇಕು ಅಂತ ಅನಿಸ್ತು.
ಹಾ ಸರ್, ಮಾತಾಡಿ ಸರ್.
ಆ, ಅದೇ ಈಗ ಅದು ನಿಮ್ ಪಿ ಡಿ ಅವರಿಗೆ ನಿಮ್ಮ ಇವರಿಗೆ ಸಂಯೋಜಕರಿಗೆ ಮಾತಾಡ್ಸಿದ್ರ?
ಸರ್, ಅವರು ಇವತ್ತು ಮೀಟಿಂಗ್ ಅಲ್ಲಿ ಇದ್ದಾರೆ ಅಲ್ಲಿ ಡಿ ಡಿ ಡಬ್ಲ್ಯೂ ಮಂಡ್ಯದಲ್ಲಿ.
ಹಾ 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 ಹಾ
ಅವರು ಎಂ ಆರ್ ಡಬ್ಲ್ಯೂ ಅವರು. ನಾನು ಹೇಳಿದ್ದೀನಿ, ಇದು ಸೇರಿ ಎರಡನೇ ಸಲ ನಂಗೆ ಹಿಂಗೆ ಪ್ರಾಬ್ಲಮ್ ಆಗಿರೋದು.
ಹಾ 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 ಹಾ
ನಾನು ಮೊದಲನೇ ಸತಿನೇ ಹೇಳ್ದಾಗ ಬಂದ್ ಮಾತಾಡಿ ಅಂದ್ರೆ ಮಾತಾಡಿಲ್ಲ.
ಹಾ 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 ಹಾ
ಅವಾಗ ಪಿ ಡಿ ಒ ಅವರು ಮಾತಾಡಿದ್ರು ಹೋದ ಸಲ. ಇವತ್ತು ಡಿ ಡಿ ಇ ಒ ಮಾತಾಡ್ತಾ ಇರೋದು.
ಯಾರು?
ಡಿ ಇ ಒಗಳು.
ಡಿ ಒಗಳಂದ್ರೆ?
ಕಂಪ್ಯೂಟರ್ ಕಂಪ್ಯೂಟರ್ ಆಪರೇಟರ್.
ಆ ನಿಮ್ ಪಂಚಾಯತಿಯಲ್ಲಿ? ಹ್ಮ್
ನಮ್ಮ ಪಂಚಾಯತಿ ಕಂಪ್ಯೂಟರ್ ಆಪರೇಟ್ರು. ಬೆಳಿಗ್ಗೆನೆ ಅವರು ಪಿ ಡಿ ಒ ಇರ್ಲಿಲ್ಲ.
ಹಾ ಹ್ಮ್
ಪಿ ಡಿ ಒ ಅವರು, ಇವರು ಡಿ ಇ ಒ ಅವರು ಮಾತಾಡಿದ್ರು.
ಹಾ
ನಿಮ್ಗೆ ಎಷ್ಟು ಗಂಟೆಗೆ ಟರ್ಮಿಂಗ್ ಇರೋದು ಅಂತಂದ್ರು. ನಮ್ಗೆ ಹತ್ತುವರೆಗೆ ಟರ್ಮಿಂಗ್ ಇರೋದು. ನಾನು ಹತ್ತುವರೆ ಕರೆಕ್ಟಾಗಿ ಹೋಗಿದ್ದೆ.
ಒಳ್ಳೇದು. ಹ್ಮ್
ನಮ್ಮ ಹತ್ತುವರೆಗೆ ನಿಮ್ಗೆ ಎಲ್ಲಿ ಅಲ್ಲಿ ರೀಸನ್ ಕೇಳುತ್ತೆ, ಪರ್ಸನಲ್ ವರ್ಕು ಮತ್ತೆ ವಿಲೇಜ್ ವಿಸಿಟ್, ಇದು ವಿಸಿಟ್ ಫೀಲ್ಡ್ ಅಂತ ಕೇಳುತ್ತೆ ಅಂದ್ರು.
ಹ್ಮ್ ಹ್ಮ್
ಈಗ ನಾವು ಹತ್ತುವರೆ ಕರೆಕ್ಟಾಗಿ ಬಂದಿದ್ದೀವಿ. ಒಂದ್ ಐದು ಹತ್ತು ನಿಮಿಷ ಆದ್ರೂ ನಮ್ಮ ಅಕಸ್ಮಾತ್ ಅಂಗವಿಕಲರು ಮಧ್ಯದಲ್ಲಿ ಏನಾರು ಕೇಳಿದಾಗ ನೀವು ನೀವು ಏನು ಮಾತಾಡಬೇಡಿ, ಇರಿ, ನಾನು ಹೋಗಿ ಟರ್ಮಿಂಗ್ ಕೊಟ್ಬಿಟ್ಟು ಬರಕ್ ಬಂದ್ಮೇಲೆ ಮಾತಾಡ್ತೀನಿ ಅಂತ ಹೇಳಕ್ಕಾಗುತ್ತಾ ಸರ್?
ಹ್ಮ್. ಇಲ್ಲ ಇಲ್ಲ, ಹೌದು. ಹ್ಮ್
ಅವ್ರ ಜೊತೆ ಮಾತಾಡ್ಬಿಟ್ಟು ಐದು ಐದು ನಿಮಿಷ ಹತ್ತು ನಿಮಿಷ ಅಂಗವಿಕಲ ನಮ್ಗೆ ನೇಮಿಸಿರೋದೇ ಅಂಗವಿಕಲರ ಜೊತೆ ಸಂಪರ್ಕ ಇರ್ಲಿ ಅಂತ.
ಹೌದೌದು. ಹ್ಮ್
ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಲೇಟ್ ಆದ್ರೂ ನಾವು ಹೋಗ್ತೀವಿ, ಹೋಗಿ ನಾವು ಮಾತಾಡ್ತೀವಿ.
ಹ್ಮ್, ಹೌದೌದು.
ನೆಕ್ಸ್ಟ್ ಅವಾಗ ಟರ್ಮಿಂಗ್ ಕೊಡ್ತೀವಿ, ಅಟೆಂಡೆನ್ಸ್ ತಗೊಳ್ತಾರೆ, ರೀಸನ್ ಕೇಳುತ್ತೆ, ರೀಸನ್ ಹಾಕ್ತೀರಾ.
ಹೌದೌದು. ಹ್ಮ್ ಹ್ಮ್
ಹತ್ತುವರೆಗೆ ಅಂತ ಅವರು ಹಿಂಗೆ ಆಗಿದೆ, ನಿಮ್ಗೆ ಎಷ್ಟು ಟೈಮ್ ಇರೋದು, ಇಷ್ಟು ಗಂಟೆಗೆ ಯಾಕೆ ಬರ್ತೀರಾ ನೀವು ಅಂತ ಡಿ ಒ.
ಹ್ಮ್ ಹ್ಮ್ ಹ್ಮ್
ನಾನೇನ್ ಹೇಳ್ತಾ ಇರೋದು, ಇದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಪಿ ಡಿ ಒ ಇದ್ದಾರೆ, ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಪಿ ಡಿ ಒ ಇದ್ದಾರೆ, ತಾಲೂಕ್ ಮಟ್ಟದಲ್ಲಿ ನಮ್ ಎಂ ಆರ್ ಡಬ್ಲ್ಯೂ ಇದ್ದಾರೆ, ರಾಜ್ಯ ನಮ್ಮ ಜಿಲ್ಲಾ ಮಟ್ಟದಲ್ಲಿ ನಮ್ ಜಿಲ್ ಡಿ ಡಿ ಡಬ್ಲ್ಯೂ ಸರ್ ಇದ್ದಾರೆ, ನಮ್ಮ ರಾಜ್ಯ ಮಟ್ಟದಲ್ಲಿ ನಮ್ಮ ನರಸಿಂಹಮೂರ್ತಿ ಸರ್ ಇದ್ದಾರೆ.
ಹ್ಮ್. ಹ್ಮ್ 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 ಹ್ಮ್
ನಿಮ್ದು ಏನಪ್ಪ ಡಿ ಒ ಕೆಲಸ? ನಾವು ಬರ್ತೀವಿ, ಟರ್ಮಿಂಗ್ ಕೊಡ್ತೀವಿ, ಮಾಮೂಲಿ ನಾವು ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟ್ ಅಲ್ಲಿ ಲೀಸ್ಟ್ ಕೊಡ್ತೀರಾ, ಲೀಸ್ಟ್ ಕೊಡ್ತೀರಾ ಅಂತ ತಗೊಂಡೋಗಿ ಅವ್ರು ನಮ್ ಚರ್ಚೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಇವ್ರಿಗೆ ಕೆಲಸ ಮಾಡ್ಕೊಟ್ರೆ ಒಳ್ಳೆಯವರು ಸರ್, ಇವ್ರಿಗೆ ನರೇಗಾ ಫೈಲ್ಗಳೆಲ್ಲ ಅಪ್ಡೇಟ್ ಮಾಡ್ಕೊಟ್ರೆ, ಇವ್ರು ಕೆಲಸ ಮಾಡ್ಕೊಟ್ರೆ ಒಳ್ಳೆಯವರು.
ಹ್ಮ್ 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 ಹ್ಮ್
ನಾವೇನು ಕೆಲಸ ಮಾಡ್ಕೊಟ್ಲಿಲ್ಲ ಅಂತಂದ್ರೆ ನಮ್ಗೆ ಹಿಂಗೆ ಗೂಬೆ ಕುಣ್ಸೋದು.
ಅದೇ ಅದೇ. ಯಾವ ಪಂಚಾಯತಿ ಮೇಡಮ್, ಯಾವ ಜಿಲ್ಲೆ, ಯಾವ ತಾಲೂಕು ಒಂದು ಸ್ವಲ್ಪ ಹೇಳ್ತೀರಾ?
ಮೇಡಮ್ ಸರ್, ಇದು ನಾವು ದರ್ಕುಪ್ಪೆ ಗ್ರಾಮ ಪಂಚಾಯತಿ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಯಾವ ಯಾವ ಗ್ರಾಮ ಪಂಚಾಯತಿ?
ದರ್ಕುಪ್ಪೆ ಗ್ರಾಮ ಪಂಚಾಯತಿ.
ಹೌದಾ? ಹಾಂ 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 ಹಾಂ. ಈಗ
ಅದು ಸರ್ ಹಿಂಗೇನೆ ಪಿ ಡಿ ಒ ಸರ್ ಸಾಯಂಕಾಲ ಗಂಟ. ಆಮೇಲೆ ನಾವು ಅಟೆಂಡೆನ್ಸ್ ಏನ ಏನಾರು ಅವ್ರ ವಿರುದ್ಧ ಏನಾರು ಇದು ಮಾಡ್ತು ಅಂತಂದ್ರೆ ನಾವು ಏನಾರು ಕ್ವಶನ್ ಮಾಡಿದ್ರೆ ನಿಮ್ದು ಏನ್ ಕೆಲಸ, ನೀವೇನ್ ಕೆಲಸ ಮಾಡ್ತೀರಾ, ಸಂಬಳ ಒಂಬತ್ತು ಸಾವಿರ ರೂಪಾಯಿ ಸರ್ಕಾರ ಸಂಬಳ ಕೊಡ್ತೈತೆ, ಸುಮ್ಮನೆ ಕೊಡಲ್ವಲ್ಲ ಸರ್ ಅವರು.
ಹ್ಮ್ ಹೌದೌದು. ಹ್ಮ್ ಹ್ಮ್.
ಈಗ ನಾವು ಬೆಳಿಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಗಂಟೆ ಫೀಲ್ಡ್ ಹೋಗದೆ ನಾವು ಅಲ್ಲ ಆಫೀಸಲ್ಲೇ ಕುಂತ್ಕೊಂಡ್ರೆ ಮಂತ್ಲಿ ಪ್ರೋಗ್ರೆಸ್ ರಿಪೋರ್ಟ್ ನಾವ್ ಹೆಂಗ್ ತೋರ್ಸೋದ?
ಹೌದೌದೌದು.
ನಮ್ M R W meeting time ತಗೊಳ್ತಾರೆ, ನೀವೇನ್ ಕೆಲಸ ಮಾಡಿದ್ದೀರಾ, ಬರೀ ಜೀರೋ ತೋರಿಸ್ತಾ ಇದೀರಲ್ಲ ಅಂತ ನಮ್ಮನ್ ಕೇಳ್ತಾರೆ.
ಹ್ಮ್ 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 ಹ್ಮ್
ಬರ್ಲಿ, ಬಂದು ನಾನು ಪ್ರತಿಯೊಂದು ಹೇಳ್ತೀನಿ ಸರ್, ನಮ್ದು ನೋಂದಣಿ ಬುಕ್ಕು ಮೇಂಟೈನ್ ಮಾಡಿದ್ದೀನಿ, ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಿದ್ದೀನಿ, ನಾನು ಮನೆಗಳ ಭೇಟಿಗಳನ್ನ ಮೇಂಟೈನ್ ಮಾಡಿದ್ದೀನಿ, ಫೈಲ್ಗಳೆಲ್ಲ ಮೇಂಟೈನ್ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್
ನಾನು ಯಾವ್ದೇ ರೀತಿ ಕ್ವಶನ್ ಕೇಳೋ ಇದಿಲ್ಲ. ಕೇಳಿ, ಕ್ವಶನ್ ಕೇಳಲಿ ಅವ್ರ ಅಧಿಕಾರಿಗಳು ಕ್ವಶನ್ ಕೇಳ್ತಾರೆ, ಕೇಳಿ.
ಹ್ಮ್ ಹ್ಮ್ ಹ್ಮ್.
ನೀವು ಹತ್ತು ಗಂಟೆಗೆ ಬನ್ನಿ, ಐದು ಗಂಟೆ ನೀವು ಫೀಲ್ಡ್ ಮುಗಿಸ್ಕೊಂಡೆ ಬನ್ನಿ ಅಂದ್ರೆ ಇವಾಗ ನಮ್ಗೆ ಸಾರಿಗೆ ವೆಚ್ಚನ ಒಂದ್ ಸಾವಿರ ರೂಪಾಯಿ ಕೊಡೋಕೆ ನೂರೆಂಟು ಕ್ವಶನ್ ಕೇಳ್ತೀರಾ,
ಹ್ಮ್ ಹ್ಮ್ ಹ್ಮ್.
ಅದನ್ನು ಕೊಡಲ್ಲ ಸರಿಯಾಗಿ ನೀವು.
ಹೌದೌದು.
ನಮ್ಗೆ ಕರೆಕ್ಟಾಗಿ ಸಂಬಳನೂ ಬರ್ತಾ ಇಲ್ಲ.
ಹೌದೌದು.
ಈಗ ಆರೇ ಎಷ್ಟು ತಿಂಗಳಾಯ್ತು, ಏಪ್ರಿಲ್ ಮೇ ತಿಂಗಳಾಯ್ತು, ಜೂನ್ ತಿಂಗಳಿಗೂ ಸಂಬಳ ಬರಲ್ಲ ಅಂದ್ರೆ ನಾವ್ ಹೆಂಗೆ ಸರ್ ಮಾಡೋದು? ಈಗ ಸಾರಿಗೆ ವೆಚ್ಚನು ಕೆಲವೊಂದು ಪಂಚಾಯತಿಗಳು ಕೊಡ್ತಾವ್ರೆ, ಕೆಲವೊಂದು ಪಂಚಾಯತಿ ಈ ತರ ಆಟ ಆಡ್ತಾವ್ರೆ.
ಹೌದೌದೌದು. ಹ್ಮ್ ಹ್ಮ್ ಹ್ಮ್.
ಹೋದ್ ಸಲ ನಾನು ನನ್ಗೆ ಒಂಬತ್ತು ತಿಂಗಳಿಂದ ಸಾರಿಗೆ ವೆಚ್ಚ ಕೊಟ್ಟಿರ್ಲಿಲ್ಲ.
ಹ್ಮ್ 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 ಹ್ಮ್.
ನಾನು ಅದನ್ನ
ಹ್ಮ್
ನಾನು ಅದನ್ನ ಹೋರಾಡಿ ಯಾಕೆ ಸರ್ ಕೊಡಲ್ಲ, ನಮ್ ಮೊದ್ಲು ಕೊಡ್ತಿರೋ ಪಿ ಡಿ ಎಸ್ ಗಳು ಈಗ ಯಾಕೆ ಸರ್ ಕೊಡಲ್ಲ, ನಮಗೂ ಹೋಗೋ ಸ್ವಲ್ಪ ಇದು ಸರ್, ಈಗ ಪಂಚಾಯತಿ ವರ್ಕ್ ಮಾಡ್ಬೇಕು ನೀನು, ನಾನ್ ಯಾಕೆ ಮಾಡನೆ?
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ನಾವ್ ಮಾಡಲ್ಲ ಸರ್, ನಮ್ದು ಅಂಗವಿಕಲರದ್ದು ಏನ್ ಕೆಲಸ ಇದೆ ಹೇಳಿ ಸರ್, ನಾನು ಮಾಡ್ತೀನಿ. ನನ್ನ ಪಂಚಾಯತಿ ಕೆಲಸ ನೀವ್ ಏನು ಹೇಳ್ಬೇಡಿ ಅಂತ ನಾನು ಕಡಾಖಂಡಿತಾಗಿ ಗ್ರಾಮ ಪಂಚಾಯತಿ ಸಾಮಾನ್ಯ ಸಭೆಯಲ್ಲಿ ಹೇಳಿದ್ದೆ.
ಒಳ್ಳೇದು ಒಳ್ಳೇದು. ಹ್ಮ್ ಹ್ಮ್.
ಅವ್ರು ನೋಡಿ ಅದೊಂದು ಇಟ್ಕೊಂಡ್ಬಿಟ್ಟು ಅವರು ನನ್ಗೆ ಈ ತರ ಟಾರ್ಗೆಟ್ ಮಾಡ್ತಾ ಇದಾರೆ.
ಓ ಓ
ನಾನು ಏನು ಕೆಲಸ ಮಾಡಿಲ್ಲ ಅಂದ್ರೆ ಬೇಕಾದ್ರೆ ಹೇಳಿ, ಬೇಕಾದ್ರೆ ನಮ್ಮ ತಾಲೂಕ್ ಪಂಚಾಯತ್ ತಾಲೂಕು ಸಂಯೋಜಕರು ಅವರೆಲ್ಲ ಎಂ ಆರ್ ಡಬ್ಲ್ಯೂ ಇವ್ರಿಗೆ ಏನು ಕೆಲಸ ಮಾಡ್ತಿಲ್ಲ ಅಂತ ಬೇಕಾದ್ರೆ ಅವರೇ ವರದಿ ಕೊಡ್ಲಿ.
ಹ್ಮ್ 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 ಹ್ಮ್.
ಕೊಡ್ಲಿ, ಅದ್ ನಾನು ಅದಕ್ಕೆ ಇದು ಮಾಡಕ್ ಹೋಗಲ್ಲ.
ಹ್ಮ್ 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 ಹ್ಮ್. ಇಲ್ಲ ಸರಿ.
ಹಿಂಗಾದ್ರೆ ಹೆಂಗೆ ಸರ್ ನಾವು ಕೆಲಸ ಮಾಡೋದು ಹೆಂಗೆ? ನಾವು ಹ್ಯಾಂಡಿಕ್ಯಾಪ್ಗಳು ಈಗ ಈಗ ನಮ್ ಕೋಡೇಟ್ರು ಸರ್ ಹೇಳಿದ್ರು, ನಾನು ಅವ್ರಿಗೂ ಫೋನ್ ಮಾಡಿದ್ದೆ.
ಹ್ಮ್ ಹ್ಮ್ ಹ್ಮ್.
ಹತ್ತು ಗಂಟೆ ನಮ್ಗೆ ಹ್ಯಾಂಡಿಕ್ಯಾಪ್ಟ್ ವರ್ಕರ್ಸ್ಗಳಿಗೆ ಹತ್ತುವರೆಗೆ ಎಷ್ಟು ಇದೆ ಕಣಮ್ಮ, ಹಾಫ್ ಅನ್ ಅವರ್ ಎಷ್ಟು ಅದೇ.
ಹ್ಮ್.
ಸರ್ ಅದು ಆದೇಶ ಕೊಡಿ ನಮ್ಗೆ, ನಾವು ತೋರಿಸ್ತೀವಿ.
ಹಾ ಹೌದೌದು, ಇದು ಮಾತು ಒಳ್ಳೇದು.
ಹೌದಲ್ವಾ ಸರ್?
ಹ್ಮ್ ಹ್ಮ್.
ಹ್ಞೂ ಅದೇ ಕಣಮ್ಮ, ಅದು ಆದೇಶ ಇದೆ, ನಾವು ಕೊಡ್ತೀವಿ, ಕಳಿಸ್ತೀನಮ್ಮ ಅಂತಂದ್ರು.
ಅದೇ ಅದೇ ಅದು ಆದೇಶ.
ಇವ್ರು ಮಾತಾಡ್ಬೋದಲ್ಲ ಸರ್?
ಅದೇ ಅದೇ ಮೇಡಮ್, ನಾನು ಮೊನ್ನೆ ಅದೇ ಅದ್ರ ಬಗ್ಗೆನೇ ಸಂಯೋಜಕರ ಜೊತೆಗೆ ಮಾತಾಡಿ ವಿಡಿಯೋ ಮಾಡಿದ್ದಲ್ಲ. ಈಗ ಈ ಸಮಸ್ಯೆಯನ್ನ ನೋಡಿದೆ ನಾನು, ನೋಡಿ
ಕೆಲವೊಂದು ಪಂಚಾಯತಿಗಳಲ್ಲಿ ಸರ್, ಕೆಲವೊಂದು ಪಂಚಾಯತಿಗಳಲ್ಲಿ ಅವ್ರು ನರೇಗಾ ಫೈಲ್ ಅಪ್ಡೇಟ್ ಮಾಡ್ಕೊಟ್ಟು ಅವ್ರ ಕೆಲಸ ಮಾಡ್ಕೊಟ್ಟಿದ್ರೆ ಒಳ್ಳೇದು ಸರ್ ಅವ್ರಿಗೆ.
ಹಾ ಹಾ ಹ್ಮ್ ನೋಡಿ,
ನಾವು ಮಾಡ್ಕೊಡಲ್ಲ, ನಾನು ಮಾಡಲ್ಲ, ನಾನು ಯಾಕೆ ಮಾಡನೆ?
ಹ್ಮ್ ಹ್ಮ್ ಹ್ಮ್.
ನನ್ ನನ್ನ ಕೆಲಸದಲ್ಲಿ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಅಲ್ಲ, ಇನ್ನೊಂದು ಇನ್ನೊಂದು ಮಾತು ಇನ್ನೊಂದು ಮಾತು ನಮ್ಮ we are ನೀವು we are W, ನಾನು ಎಮ್ ಆರ್ ಡಬ್ಲ್ಯೂ ಆಗಿ ಕೆಲಸ ಮಾಡ್ತಾ ಇದ್ದೀನಿ, ಈಗ ಕೋರ್ಟು ಕಚೇರಿ ತಿರುಗಾಡಕತ್ತೀನಿ. ಇನ್ನೊಂದು ಮಾತು ನಾನು ಹೇಳೋದಂದ್ರೆ, we are ಡಬ್ಲ್ಯೂಗಳು ನಾವೆಲ್ಲ ಎಮ್ ಆರ್ ಡಬ್ಲ್ಯೂ ನಾವೆಲ್ಲ ಕೆಲಸ ಮಾಡ್ತೀವಿ, ಕೆಲಸ ಮಾಡಕ್ಕೆ ಏನು ತೊಂದರೆ ಇಲ್ಲ. ಆದ್ರೆ ಇಷ್ಟೇ ಇಷ್ಟೇ ಮಾಡು ಹೀಗೆ ಮಾಡು ಅಂದಾಗ ನಮ್ಗೆ ಸ್ವಲ್ಪ ತೊಂದರೆ ಆಗ್ತದೆ. ಏನೋ
ಹೌದು ಸರ್, ಈಗ ನಾರ್ಮಲ್ ವ್ಯಕ್ತಿಗೂ ಅಂಗವಿಕಲರ ವ್ಯಕ್ತಿಗೆ ಎಷ್ಟು ವ್ಯತ್ಯಾಸ ಇರಲ್ವಾ ಸರ್ ನಮ್ಗೆ?
ಅದೇ ವ್ಯತ್ಯಾಸನ
ಪಿ ಡಿ ಒ ಸರ್ ಹೇಳ್ತಾರೆ, ಪಿ ಡಿ ಒ ಸರ್ಗಳು ಹೇಳ್ತಾರೆ ಅಂಗವಿಕಲರಿಗೆ ಜಾಸ್ತಿ ಪ್ರೆಷರ್ ಕೊಡಬಾರ್ದು ಅಂತ, ಎಲ್ಲ ಕಾನೂನು ಎಲ್ಲ ಗೊತ್ತು ಅವ್ರಿಗೆ. ಆದ್ರೆ ಯಾಕೆ ಯಾಕೆ ಹಿಂಗ್ ಹೇಳ್ತಾರೆ ಅವರು?
ಹೌದೌದು. ನಿಮ್ ಪಿ ಡಿ ಅವರು ಏನಂತಾರೆ ಮೇಡಮ್ ಇದಕ್ಕೆ? ಪಿ ಡಿ ಅವರು
ಅದೇ ಸರ್, ಅವರು ಡಿ ಒ ಮೇಲೆ ಸ್ವಲ್ಪ ರ್ಯಾಶ್ ಆಗಿ ಬಂದ್ನಲ್ಲ ನಾನು ಹೇಳ್ಬಿಟ್ಟು, ನೀನ್ ನೀನಕ್ಕಮ್ಮ ಕೇಳಕ್ ಹೋಗ್ತೀಯಾ, ನಾನು ಪಿ ಡಿ ಒ ಕೇಳ್ತಾರೆ, ನಿಮ್ದೇನ್ ಕೆಲಸ, ನೀವು ವಿಸಿಟ್ ನೀವು ಇದು. ಅವರು ಡಿ ಒಗಳು ಸೆಕೆಂಡ್ ಪಿ ಡಿ ಒ ಅವರೇನೆ.
ಅಲ್ಲಲ್ಲ, ಇದು ಎಲ್ಲಾ
ಪಂಚಾಯತಿಗಳಲ್ಲಿ ಪಿ ಡಿ ಒಗಳು ಅವರೇ ಆಗ್ಬಿಟ್ಟಿದ್ದಾರೆ.
ಇದು ಎಲ್ಲಾ ರಾಜ್ಯದ ಎಲ್ಲಾ ಪಂಚಾಯತಿ ಒಳಗೆ ಇದ್ದಿದ್ದ ವಿಷಯನೇ. ಆದ್ರೆ ಈ ನನ್ ಈಗ ಏನ್ ನಿಮ್ಮ ಜೊತೆಗೆ ಏನು ಹೇಳೋದಂದ್ರೆ, ಈಗ ನಿಮ್ಮ ಪಿ ಡಿ ಅವ್ರು ನಿಮ್ ಜೊತೆಗೆ ಏನಂದ್ರೆ ಅವ್ರು ಸರಿ ಆಯ್ತಮ್ಮ ನಾ ಬಗೆಹರಿಸ್ತೀನಿ ಅಂತ ಹೇಳಿದಾರ, ಮತ್ತೆ ಅವ್ರು ಏನಂದ್ರೆ ಇವಾಗ?
ಸರ್ ಇಲ್ಲ, ಬಗೆಹರಿಸ್ತೀನಿ ಅಂತ ಹೇಳಿಲ್ಲ. ಹತ್ತು ಗಂಟೆಗೆ ಬಂದು ಐದು ಗಂಟೆಗೆ ಟರ್ಮಿಂಗ್ ಕೊಡಿ.
ಹೌದಾ? ಏನ್ ನೀವು ಹೇಳ್ಬೇಕು ನಮ್ಮ ಸಂಯೋಜಕರು ಈ ತರ ಹೇಳಿದಾರೆ ಸರ್, ನಾವು
ಹ್ಮ್ ಹೇಳಿದಾರೆ, ನಂಗೆ ನಂಗೆ ಕೊಡಿ, ನಾನು ಫೋನ್ ಕೊಡಿ, ನಾನು ಮಾತಾಡ್ತೀನಿ, ಲೆಟರ್ ತೋರಿಸಿ.
ಹಾ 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 ಅದೇ ಅದೇ ಈಗ ಏನಾಗ್ತದೆ ಅಂದ್ರೆ ರಾಜ್ಯದಾಗ ಎಲ್ಲಾ ಎಲ್ಲಿ ಎಲ್ಲಾ ಪಿ ಡಿ ಒಗಳು ಫೋನ್ ಕೊಡು ಫೋನ್ ಕೊಡು ಅಂದಾಗ
ಇಲ್ಲಾಂದ್ರೆ ನೀವು ಬೆಳಿಗ್ಗೆ ಹತ್ತು ಗಂಟೆಗೆ ಬಂದು ಐದು ಗಂಟೆಗೆ ನೀವು ಟರ್ಮಿಂಗ್ ಹಾಕ್ಲಿಲ್ಲ ಅಂದ್ರೆ ಟರ್ಮಿಂಗ್ ಯಾಕೆ ಮಾಡ್ಸಿದ್ರಿ ಮತ್ತೆ?
ಹ್ಮ್ ಹ್ಮ್ ಅದೇ ನೀವು ವಿಸಿಟ್
ಅವ್ರು ಅದೇ ಕೇಳ್ತಾರೆ, ಟರ್ಮಿಂಗ್ ಯಾಕೆ ಮಾಡಿದ್ರಿ ಮತ್ತೆ?
ಅಲ್ಲ, ವಿಸಿಟ್ ಇರೋದ್ರಿಂದ ಇದು
ಈಗ ಸರ್ ನಾನೇನಂತ ಹೇಳ್ತಾ ಇರೋದು ಅಂದ್ರೆ, ಈಗ ನಮ್ದು ಪಂಚಾಯತಿ ಒಳಗಡೆ ಕುಂತ್ಕೊಂಡ್ ಕೆಲಸ ಮಾಡೋಗಿದ್ರೆ ಮಾಮೂಲಿ ಹತ್ತು ಗಂಟೆಯಿಂದ ಐದು ಗಂಟೆಗೆ ಕೊಡೋಣ.
ಹ್ಮ್ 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 ಹ್ಮ್
ನಮ್ದು ಫೀಲ್ಡ್ ವರ್ಕ್ ಇರೋದು, ಮನೆ ಅಂಗವಿಕಲ ಮನೆ ಭೇಟಿ ಮಾಡ್ಬೇಕು ನಾವು, ಅಂಗವಿಕಲರ ಮನೆ ಹತ್ರನೇ ಹೋಗ್ಬೇಕು ನಾವು.
ಹ್ಮ್ ಹ್ಮ್ ಹ್ಮ್
ನಾನು ಮತ್ತೆ ಇನ್ನೊಂದ್ ಏನ್ ಮಾಡ್ತೀನಿ ಅಂದ್ರೆ, ನಮ್ಗೆ ಸಪ್ರೇಟ್ ಇಂಡಿವಿಜುವಲ್ ನಮ್ಗೆ ರೂಮ್ ಕೊಟ್ಟಿದ್ದಾರೆ ಈಗ ಎರಡು ವರ್ಷದಿಂದ ಈಗ.
ಹ್ಮ್ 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 ಹ್ಮ್
ನಾನು ಬೆಳಿಗ್ಗೆ ನಮ್ಗೆ ಹೇಳಿರೋದು ಒಂದಿನ ಫೀಲ್ಡ್, ಒಂದಿನ ವಿಸಿಟ್, ಇದು ಆಫೀಸ್ ಮಾಹಿತಿ ಕೇಂದ್ರದಲ್ಲಿ ಇರ್ಬೇಕು, ಇನ್ನೊಂದ್ ದಿನ ವಿಸಿಟ್ ಅಂತ. ನಾನೇನ್ ಮಾಡ್ತಾ ಇದ್ದೀನಿ, ಬೆಳಿಗ್ಗೆ ಟೈಮ್ ಯಾವತ್ತು ಅಂತ ನಮ್ಗೆ ಹೇಳಕ್ಕಾಗಲ್ಲ, ಇಂಥ ದಿನ ಅಂತಾನೆ ಇಂಥ ದಿನನೇ ಆಗಲ್ಲ. ಅದ್ರ ಬದಲು ನಾನೇನ್ ಮಾಡ್ತೀನಿ, ಬೆಳಿಗ್ಗೆ ಮಾಮೂಲಿ ಬೆಳಿಗ್ಗೆ ನಾನು ಹತ್ತುವರೆ ಹನ್ನೊಂದು ಗಂಟೆಗೆ ಬಂದು ಕುಂತ್ಕೊಂಡ್ರೆ ಸರ್, ನಮ್ಮ ಆಫೀಸಲ್ಲಿ ನಾನು ಒಂದ್ ಗಂಟೆ ಗಂಟೆ ನಾನು ಇರ್ತೀನಿ, ಹನ್ನೆರಡು ಒಂದ್ ಗಂಟೆ ಗಂಟೆ ಕೂಡ ನಾನು ಇರ್ತೀನಿ ಆಫೀಸಲ್ಲಿ.
ಹ್ಮ್ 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 ಹ್ಮ್
ಅಂಗವಿಕಲರು ಬರ್ತಾರೆ, ಬಂದು ಏನು ಅಂತ ಎಲ್ಲ ಕೇಳ್ಕೊಂಡು ಹೋಗ್ತಾರೆ.
ಹ್ಮ್
ಅದಾದ್ಮೇಲೆ ನಾನು ಫೀಲ್ಡ್ಗೆ ಹೋಗ್ತೀನಿ.
ಹ್ಮ್
ಪ್ರತಿದಿನ ನಾನು ಆಫೀಸ್ಗೆ ಹೋಗೇ ಹೋಗ್ತೀನಿ ಸರ್. ನಾನು ಮಧ್ಯಾಹ್ನ ಗಂಟೆ ನಿಂತ್ಕೊಂಡ್ಬಿಟ್ಟು ನಾನು ಇದು ಮಾಡ್ತೀನಿ.
ಹ್ಮ್ ಹ್ಮ್
ಇವರು ನೀವು ಫೀಲ್ಡ್ಗೆ ಹೋಗಿ ಐದು ಗಂಟೆಗೆ ಬಂದು ಕೊಡಿ, ಐದುವರೆಗೆ ಬಂದು ಕೊಡಿ ಅಂದ್ರೆ ನಾವು ಎಲ್ಲೋ ಇರ್ತೀವಿ, ಬಂದು ಎಲ್ಲಿ ಸರ್ ಕೊಡಕ್ಕಾಗುತ್ತೆ? ಈಗ ಪೆಟ್ರೋಲ್ ಈಗ ಹಾಕ್ಕೋಬೇಕು ಅಂದ್ರೆ ಈಗ ನನ್ ಗಾಡಿ ಓಡ್ತೀನಿ ಪ್ರತಿಯೊಂದಿನ, ನನ್ನ ಹತ್ರ ಗಾಡಿ ಇರುತ್ತೆ ಸರ್, ನನ್ನ ಹತ್ರ ಪೆಟ್ರೋಲ್ ದುಡ್ಡು ಇರುತ್ತೆ ನಮ್ಮ ಹತ್ರ.
ಎಲ್ಲಿರುತ್ತೆ ಅದೇ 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 ಸಮಸ್ಯೆ. ಈಗ ಒಳ್ಳೇದಾಯ್ತು. ಈಗ ನಾವು ಚರ್ಚೆ ಮಾಡೋ ಉದ್ದೇಶ ಅಂದ್ರೆ, ಈ ಈಗ ನೀವು ಈಗ ಮಾತಾಡಿದ್ರಲ್ಲ, ಇದೆಲ್ಲ ಪ್ರಸಾರ ಮಾಡ್ಬೋದಾ? ಮಾಡಿ ಎಲ್ಲರಿಗೂ ಗಮನಕ್ಕೆ ತರ್ಬೋದಾ?
ಸರ್ ಮಾಡಿ ಸರ್, ಮಾಡಿ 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 ಸರ್.
ನಿಮ್ಮದೊಂದು
ಏನಿಲ್ಲ, ನಂದು ಆ ಥರ ಏನಿಲ್ಲ, ನಾನು ಕೆಲಸ ಮಾಡಿದ್ದೀನಿ, ನಾನು ಧೈರ್ಯವಾಗಿ ನಾನು ಎಲ್ಲೂ ಹೇಳ್ತೀನಿ, ಮಾಡಿ ಸರ್.
ಅಲ್ಲಲ್ಲ ಅಲ್ಲ, ಪ್ರಸಾರ ಮಾಡೋ ಉದ್ದೇಶ ಅಂದ್ರೆ ಎಲ್ಲರಿಗೆ ಗಮನಕ್ಕೆ ತರ್ಬೇಕಲ್ಲ ಈ ಸಮಸ್ಯೆನ. ಎಲ್ಲರಿಗೆ ಸಮಸ್ಯೆ ಇದೆ, ಈ ಸಮಸ್ಯೆನ ಬಹಿರಂಗವಾಗಿ ಬಂದಾಗೆ ಗೊತ್ತಾಗ್ತದೆ.
ಹೌದು ಸರ್. ಈಗ ನನ್ ನನ್ನ ನನ್ನ ಒಬ್ಬಳೇ ಪಿ we are W ಸಮಸ್ಯೆ ಅಲ್ಲ ಅದು ಸರ್, ಇದು ಸರ್ ಇದು ನಮ್ಮ ರಾಜ್ಯ We are W ಎಲ್ಲ ಪ್ರತಿ ಒಂದು ಸಮಸ್ಯೆ ಇದೆ.
ಹಾ, ಇದು ಇಡೀ ರಾಜ್ಯದ ಎಲ್ಲಾ we are W ಸಮಸ್ಯೆ ಇದೆ. ಹಾ, ನಾವು ನಾವು
ಆದ್ರೆ we are ಡಬ್ಲ್ಯೂಗಳು ಗ್ರಾಮ ಪಂಚಾಯತಿಲಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದವ್ರಿಗೆ ಏನು ಸಮಸ್ಯೆ ಬರ್ತಾ ಇಲ್ಲ ಇಲ್ಲಿ.
ಹಾ ಹಾ
ನಾವು ನಮ್ ನಮ್ ಕರ್ತವ್ಯ ಏನಿದೆ, ನನ್ನ ಜವಾಬ್ದಾರಿ ಏನಿದೆ, ನಾನು ಅದ್ ಮಾತ್ರ ಮಾಡ್ತಾ ಇದ್ದೀನಿ.
ಹೌದೌದೌದು. ಈಗ ನಾವು ನಾವು ನಿಮ್ಮ ಮುಖಾಂತರ ಈ ನಾನು ಹೇಳ್ತಾ ಇರೋದು ನಿಮ್ಮ ಮುಖಾಂತರ ನಾವು ರಾಜ್ಯ ಸಂಯೋಜಕರಿಗಾಗಲಿ ನಿರ್ದೇಶಕರಾಗಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಮೂಲಕ ಏನ್ ಕೇಳೋದಂದ್ರೆ, ಯಾವುದೇ ಪಿ ಡಿ ಒ ಅಲ್ಲಿ ಯಾವುದೇ ಅಧಿಕಾರಿ ಅಲ್ಲಿ ಓರಲ್ ಆಗಿ ಬಾಯಿ ಬಾಯಿಲಿ ಹೇಳಿದ್ರೆ ಯಾರು ಕೇಳಲ್ಲ.
ಅದರಿಂದ ನಮ್ಗೆ ಸಮಸ್ಯೆ ಬರ್ತೈತೆ. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಆ ಅದಕ್ಕೆ ನಿಮ್ಮ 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 ಒಂದು ಏನು ಸ್ಪಂದಿಸಿದೇವಲ್ಲ ಈ ಒಂದು ವಿಚಾರವಾಗಿ ರಾಜ್ಯ ನಿರ್ದೇಶಕರಲ್ಲಿ ಸಂಯೋಜಕರಲ್ಲಿ ಒಂದು ಲಿಖಿತ ಒಂದು ಆದೇಶ ಪತ್ರ ಎಲ್ಲರಿಗೆ ಸರ್ವ್ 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 ಮಾಡಿದ್ರಂದ್ರೆ ಹಾ ಹಾ ಆಮೇಲೆ ಯಾವಾಗ ಚೆಕ್ಔಟ್ ಆಗ್ಬೇಕು ಅಲ್ಲ ಈಗ ಹಾ
ಯಾರು ಕೇಳಲ್ಲ ಸರ್, ಆದೇಶ ಕೊಡಿ ಅಂತ ಕೇಳ್ತಾರೆ. ಹೌದು ಸರ್, ಆದೇಶ ಕೊಡ್ಲಿ ಸರ್. ಬಾಯಲ್ಲಿ ಹೇಳಿದ್ರೆ ಯಾರು ಕೇಳಲ್ಲ ಸರ್. ಈಗ ಆದೇಶ ಕೊಡ್ಲಿ ನಮ್ಗೆ. ನಾನು ಅದನ್ನೇ ಕೇಳ್ತಿರೋದು. ನಮ್ ಈಗ ರಾಜ್ಯ ಸಂಯೋಜಕರು ಫೋನಲ್ಲಿ ಮಾತಾಡಿದ್ರು, ನೀವು ಮೂವ್ಮೆಂಟ್ ರಿಜಿಸ್ಟರ್ ಮೇಂಟೈನ್ ಮಾಡಿ, ನೀವು ಹತ್ತುವರೆಗೆ ಬಂದು ಹನ್ನೆರಡು ಗಂಟೆ ಫೀಲ್ಡ್ಗೆ ಹೋಗಿ, ಇಲ್ಲ ಒಂದು ಗಂಟೆ ಫೀಲ್ಡ್ಗೆ ಹೋಗಿ ಮೂವ್ಮೆಂಟ್ ರಿಜಿಸ್ಟರ್ ಮಾಡಿ, ನಾವು ಪ್ರತಿಯೊಂದು ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನಮಗೆ ಸಮಸ್ಯೆ ಹೇಳ್ತಾ ಇದ್ದಾರೆ ಅವರು.
ಹೌದೌದೌದು, ಅದೇ ಅದೇ ಈಗ ಪರವಾಗಿಲ್ಲ ನಿಮ್ಮ ಅದಕ್ಕೆ ನಿಮ್ಮ ಅಲ್ಲ ಅದಕ್ಕೆ ನಾನು ಹೇಳ ಹಾ
ಅದೇ ಆದೇಶ ತರ್ಬೇಕು ಸರ್, ಆದೇಶ ಕೊಡಿ. ಇಲ್ಲಾಂದ್ರೆ ಒನ್ ಟೈಮ್, ಇಲ್ಲಾಂದ್ರೆ ಹಾಜರಾತಿ ಒನ್ ಟೈಮ್ ಕೊಡಿ.
ಹಾ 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 ಹಾ
ಈಗ ಎರಡು ಟೈಮ್ ಕೊಟ್ರೆ ಅದನ್ನ ನಾವು ಈ ತರ ಫೀಲ್ಡ್ಗೆ ಹೋಗ್ಬೋದು ಅಂತ ನಮ್ಗೆ ಆದೇಶ ಕೊಡಿ.
ಅದ ಅದನ್ನೇ ವಿಷಯ ಹೇಳಿದಾಗ ಸಂಯೋಜಕರು ಮೊನ್ನೆ ಹೇಳಿದ್ರಲ್ಲ ಪಾಪ, ಈ ಉಡುಪಿ ಮಂಗಳೂರು ಕೆಲವೊಂದು ಕಡೆ ಹೋಗಿ ಕಾಡು ಜನ ಅದು ಅದ್ರ ಬಗ್ಗೆನೇ ನಾನು ಹೇಳಿದ್ದೆ. ಕಾಡು ಮೇಡು ಅಲೆದು ವಾಪಸ್ ಬರೋಕ್ಕಾಗಲ್ಲ ಅಂದಿದ್ದಕ್ಕೆ ಅವರು ಹ್ಮ್
ಹ್ಮ್ ಸರ್, ಇದ್ರ ಇದ್ರ ಬಗ್ಗೆನೂ ಸರ್ ನಾನು ಇದ್ರ ಬಗ್ಗೆ ನಾನು ಬೆಳಿಗ್ಗೆನೂ ಸುಧಾ ನಮ್ಮ ನರಸಿಂಹಮೂರ್ತಿ ಸರ್ ಜೊತೆ ಮಾತಾಡಿದೆ.
ಹಾ ಹಾ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ದಾರೆ ನಿಮ್ಮ ಎಮ್ ಆರ್ ಡಬ್ಲ್ಯೂ ಜೊತೆ ಮಾತಾಡಿ, ನಿಮ್ಮ ಇವರು ಮಂಡ್ಯ ಕೋಡಿಹಟ್ಲಿ ಇದಾರಲ್ಲ ಇವರು ಚೈತ್ರ ಮೇಡಮ್ ಅಂತ ಅವ್ರ ಜೊತೆ ಮಾತಾಡಿ ಅಂತ ಅವ್ರು ಹೇಳಿದ್ರು.
ಹ್ಮ್ ಹ್ಮ್
ಅವ್ರಿಗೂ ಮೆಸೇಜ್ ಮಾಡಿದ್ದೀನಿ ನಾನು, ಇದನ್ನೆಲ್ಲ ಮೆಸೇಜ್ ಮಾಡಿದ್ದೀನಿ.
ಇಲ್ಲ ಇಲ್ಲ ಇಲ್ಲಿ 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 ಕೇಳಿ, ನಾವು ರಾಜ್ಯ ಸಂಯೋಜಕರು ನಿಮ್ಮ ಮುಖಾಂತರ ಕೇಳೋದಂದ್ರೆ ಜಿಲ್ಲಾ ಸಂಯೋಜಕರು ಎಮ್ ಆರ್ ಡಬ್ಲ್ಯೂ ಹತ್ರ ಏನೂ ಇಲ್ಲ.
ಹ್ಮ್
ನಾವು ಹೇಳೋದೇನು, ನಿಮ್ಮ ರಾಜ್ಯ ಸಂಯೋಜಕರು ಇದ್ರಲ್ಲ, ನೀವು ಇಲಾಖೆಯಿಂದ ಒಂದು ಲೆಟರ್ ಸರ್ವ್ ಸರ್ವ್ ಮಾಡಿದ್ರಂದ್ರೆ ಎಲ್ಲರಿಗೆ ಸರ್ವ್ ಸರಬರಾಜು ಮಾಡಿದ್ರಂದ್ರೆ ಎಲ್ಲರಿಗೆ.
ಹ್ಮ್ ಹ್ಮ್ ಹೌದು ಸರ್, ಅವರು ಪಂಚಾಯತಿಗೆ ಒಂದು ಲೆಟರ್ ಹಾಕ್ಬೇಕು ಸರ್, ಆದೇಶ ಕೊಡ್ಬೇಕು ಸರ್ ಅವರು.
ಹೌದೌದು, ಅದು ಇದನ್ನ ನಾವು ನಿಮ್ಮ ಮುಖಾಂತರ ನಾವು ರಾಜ್ಯ ಸಂಯೋಜಕರಿಗೆ ಮನವಿ ಮಾಡ್ಕೋತಾ ಇದ್ದೀವಿ,
ಸರ್ ಆಯಿತು ಸರ್, ಮಾಡ್ಕೊಳ್ಳಿ ಸರ್, ಮಾಡ್ಕೊಳ್ಳಿ.
ಡೈರೆಕ್ಟರ್ಗೆ ಮನವಿ ಮಾಡ್ಕೋತಾ ಇದ್ದೀವಿ. ಈ ಒಂದು ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ತಮ್ಮಿಂದ ಒಂದು ಒಂದು ಲೆಟರ್ ಲಿಖಿತ ರೂಪದ ಒಂದು ಪತ್ರ ಬಂದ್ರೆ ಯಾ ಎಷ್ಟೊತ್ತಿಗೆ ಚೆಕ್ಔಟ್ ಆಗ್ಬೇಕು, ಎಷ್ಟೊತ್ತಿಗೆ ಚೆಕ್ ಇನ್ ಆಗ್ಬೇಕು, ಮತ್ತು ಫೀಲ್ಡ್ ವರ್ಕ್ ಇದ್ರೆ ಏನು ರೀಸನ್ ಹಚ್ಚಿ ಹೋಗ್ಬೇಕು ಅನ್ನೋದೊಂದು ಪರ್ಟಿಕ್ಯುಲರ್ ಆಗಿ ಒಂದು ಪತ್ರ ಬರೆದ್ರೆ ಇದು ಸಮಸ್ಯೆನೇ ಆಗಲ್ಲ.
ಹಾಂ ಹೌದು ಸರ್.
ಈ ಲೆಟರ್ ತೋರಿಸ್ರೆ ಎಲ್ಲ ಪಿ ಡಿ ಒಗಳು ತಮ್ಮ ತಮ್ಮ ಸಹಕಾರ ಮಾಡ್ತಾರೆ.
ಹ್ಞೂ ಹಾಂ ಸರ್.
ಅದಕ್ಕಾಗಿ ತಮ್ಮ ಅನುಮತಿ ಮೇರೆಗೆ ನಮ್ಮ ಈ ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡ್ತೀವಿ ತಮ್ಮ ಅನುಮತಿ ಮೇರೆಗೆ.
ಇಲ್ಲ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ನಮ್ಮದೇನಿಲ್ಲ.
ಇದು ಎಲ್ಲರ ಗಮನಕ್ಕೆ ಬರಲಿ, ಎಲ್ಲರಿಗೂ ಸಮಸ್ಯೆ ಬಗೆಹರಿಸಲಿ ಅಂತ ತಿಳ್ಕೊತೀವಿ.
ಹೌದು, ಬರಲಿ ಸರ್, ಗಮನಕ್ಕೆ ಬರಲಿ sir.
Okay okay madam, thank you. ನಿಮ್ದೊಂದು photo ಕಳಿಸಿ ಮೇಡಮ್ ಪ್ಲೀಸ್.
Thank
ಹ್ಞೂ ಓಕೆ, ಒಂದು ಸಿಂಗಲ್ ಫೋಟೋ ಕಳಿಸಿ ಹಾಕ್ಕೊಂಡು ವಿಡಿಯೋ ಮೇಡಮ್ ಮೇಡಮ್ ಎಲ್ಲರಿಗೂ ಅನುಕೂಲ ಆಗಲಿ.
ಹಾಂ ಸರಿ ಸರ್, ಆಯ್ತು. ಸರಿ ಸರಿ ಸರ್, ಆಯ್ತು.
ಓಕೆನಾ? Thank you madam, thank you.
okay sir, ಆಯ್ತು.
ನಮಸ್ಕಾರ ಮೇಡಮ್.